ನಮಸ್ಕಾರ. NUDI BELAGU. ಲಕುಮಿಸುತ ಸಾರವಾಡ ಹೊಸಪೇಟೆ ಅವರ ಪ್ರಕಟಿತ ಲೇಖನ ಸಾಮರ್ಥ್ಯದ ಸದುಪಯೋಗ. ಶ್ರೀಮದ್ ಭಗವದ್ಗೀತೆಯು ಮನುಕುಲಕ್ಕೆ ಮಾದರಿಯಾದ ಗ್ರಂಥಗಳಲ್ಲಿ ಒಂದು ಪ್ರಮುಖ ಗ್ರಂಥವೂ ಹೌದು. ಕೌರವ ಪಾಂಡವ ದಾಯಾದಿಗಳ ಕಲಹ ಬೆಳೆದು ಕುರುಕ್ಷೇತ್ರ ಯುದ್ಧಕ್ಕೆ ಅಣಿಯಾಗುತ್ತದೆ. ಅರ್ಜುನ ಅತ್ಯಂತ ಶೂರ. ಶ್ರೀಕೃಷ್ಣ ಅವನಿಗೆ ಮಾವ, ಮಿತ್ರ, ಗುರು, ಸಾರಥಿ ಎಲ್ಲವೂ ಹೌದು. ಯುದ್ಧ ಮಾಡಿ ರಾಜ್ಯವನ್ನು ಪಡೆಯಬೇಕೆಂದಾಗ ಪಾಂಡವರು ಒಪ್ಪಿಕೊಳ್ಳುತ್ತಾರೆ. ಹಾಗೆಯೇ ಅರ್ಜುನನು ಯುದ್ಧದ ಆತುರದಲ್ಲಿರುತ್ತಾನೆ. ಯುದ್ಧ ಭೂಮಿಗೆ ಆಗಮಿಸಿದಾಗ ವೈರಿಗಳ ಸೈನ್ಯ ಪಡೆಯ ಎದುರು ಮಧ್ಯಭಾಗದಲ್ಲಿ ರಥವನ್ನು ನಿಲ್ಲಿಸಲು ಅರ್ಜುನ ಹೇಳಿದಾಗ ಸಾರಥಿಯಾದ ಶ್ರೀಕೃಷ್ಣ ಅರ್ಜುನನ ರಥವನ್ನು ತಂದು ನಿಲ್ಲಿಸುತ್ತಾನೆ. ಎದುರಿನಲ್ಲಿರುವ ಕುಲಶ್ರೇಷ್ಠ ಭೀಷ್ಮ, ಗುರು ದ್ರೋಣ, ಕರ್ಣ ಹಾಗೂ ಇತರ ಸೋದರ ಸಂಬಂಧಿಗಳನ್ನು ನೋಡಿ ಭಾವನಾಪರವಶನಾಗಿ ಯುದ್ಧವನ್ನೇ ಮಾಡುವುದಿಲ್ಲ, ಇವರೆಲ್ಲ ನನ್ನ ಸೋದರ ಸಂಬಂಧಿಗಳು, ನಾನು ಇವರನ್ನು ಕೊಲ್ಲುವುದಿಲ್ಲ, ನನಗೆ ರಾಜ್ಯವೇ ಬೇಡ ಎಂದು ವೈರಾಗ್ಯ ತೋರಿಸಿ ಶಸ್ತ್ರತ್ಯಾಗ ಮಾಡಲು ಅಣಿಯಾಗುತ್ತಾನೆ ಅರ್ಜುನ. ಇದು ಗೀತೆಯ ಮೊದಲ ಅಧ್ಯಾಯದಲ್ಲಿಯೇ ಪ್ರಸ್ತಾಪವಾಗಿದೆ. ನಂತರ ಅರ್ಜುನನ ಎಲ್ಲ ಪ್ರಶ್ನೆಗಳಿಗೂ ಸಮಜಾಯಿಷಿ ನೀಡಿ ಕೊನೆಗೆ ಶ್ರೀಕೃಷ್ಣ ತನ್ನ ವಿಶ್ವರೂಪವನ್ನೇ ತೋರಿಸಿ ನಿಜ ವಿಷಯ ಅರ್ಜುನನ ತಲೆಗೆ ತೋಚುವಂತೆ ಮಾಡುತ್ತಾನೆ. ಕೊನೆಯಲ್ಲಿ ಹದಿನೆಂಟು ದಿನಗಳ ಯುದ್ಧ ಪಾಂಡವರ ವಿಜಯದೊಡನೆ ಕೊನೆಯಾಗುತ್ತದೆ. ಅದು ಆಗಿನ ಕಾಲ. ಈಗಲೂ ಪ್ರಾಪಂಚಿಕದಲ್ಲಿ ಇಂತಹುದೇ ಪ್ರಸಂಗ ನಡೆಯುತ್ತಲೇ ಇರುತ್ತವೆ. ನಮ್ಮ ಗಮನ ಆ ಕಡೆ ಹೋಗಿರುವುದಿಲ್ಲ, ಅಥವಾ ನಾವು ದೈವತ್ವದ ಮನಸ್ಸಿನಿಂದ ತುಲನಾತ್ಮಕ ದೃಷ್ಟಿಯಿಂದ ಅರ್ಥೈಸಿಕೊಂಡಿರುವುದಿಲ್ಲ. ಈಗ ನೋಡಿ, ಒಬ್ಬ ಮನುಷ್ಯ ತನ್ನ ಶಿಕ್ಷಣ, ಜ್ಞಾನ ಅಥವಾ ವ್ಯಾಪಾರ ಕೌಶಲ್ಯಗಳ ಸಾಮರ್ಥ್ಯದ ವಿಶ್ವಾಸದಲ್ಲಿರುತ್ತಾನೆ ಎಂದಿಟ್ಟುಕೊಳ್ಳೋಣ. ಯಾವ ಕೆಲಸ ಹೇಳಿದರೂ ತತ್ಕ್ಷಣ ಒಪ್ಪುವ ಸ್ವಭಾವ ಆತನದಾಗಿರುತ್ತದೆ. ಆದರೆ ಯಾವಾಗ ಪ್ರತ್ಯಕ್ಷವಾಗಿ ತಾನರಿತ ನೈಪುಣ್ಯದ ಆ ಕೆಲಸಕ್ಕೆ ಕಾರ್ಯೋನ್ಮುಖನಾಗಲು ಸಿದ್ಧವಾಗುತ್ತಾನೋ ಆಗ ತನ್ನ ಆತ್ಮಸ್ಥೈರ್ಯವನ್ನು ಕಳೆದುಕೊಳ್ಳುತ್ತಾನೆ. ಏಕೆಂದರೆ ಒಮ್ಮೊಮ್ಮೆ ಮನುಷ್ಯ ತನ್ನ ಸಾಮರ್ಥ್ಯವನ್ನು ತಾನೇ ಅರ್ಥ ಮಾಡಿಕೊಳ್ಳಲಾರದ ಪ್ರಸಂಗ ಬರುತ್ತದೆ. ಅದಕ್ಕೆ ಆಯಾ ಸಂದರ್ಭ, ಸಮಯ, ಸಂಕೋಚ, ಭಯ ಭಾವನೆಗಳು ಹೀಗೆ ಅನೇಕ ಕಾರಣಗಳು ಇರುತ್ತವೆ. ಮನೆಯಲ್ಲಿಯ ಹಿರಿಯರು, ಗುರುಗಳು, ಆಪ್ತಮಿತ್ರರು ಅಥವಾ ಇನ್ಯಾರೇ ಹಿತೈಷಿಗಳು ಆತನಿಗೆ ವಿವರಿಸಿ ಹೇಳಿದರೂ ಇಲ್ಲ ಸಲ್ಲದ ಎಲ್ಲ ಪ್ರಶ್ನೆಗಳನ್ನು ಕೇಳುತ್ತಾನೆ. ಅನುಭವಿಕರಾದ ಮಾರ್ಗದರ್ಶಿಗಳು ಎಲ್ಲದಕ್ಕೂ ಉತ್ತರಿಸಿದಾಗ ಒಲ್ಲದ ಮನಸ್ಸಿನಿಂದಾಗಲಿ ಅಥವಾ ಅರ್ಥ ಮಾಡಿಕೊಂಡಾಗಲಿ ಕೊನೆಗೆ ಕಾರ್ಯೋನ್ಮುಖನಾಗಿ ಯಶಸ್ಸು ಗಳಿಸಿದ ಮೇಲೆ ಅವರ ಮಾತುಗಳು ಅರ್ಥವಾಗುತ್ತವೆ. ಅಲ್ಲದೆ ತಾನು ತನ್ನ ಹಠವನ್ನೇ ಸಾಧಿಸಿದ್ದರೆ ಚೆನ್ನಾಗಿರುತ್ತಿರಲಿಲ್ಲ ಎಂಬ ಅನಿಸಿಕೆಯು ನಂತರದಲ್ಲಿ ಅವನಿಗೆ ಮೂಡುತ್ತದೆ. ಹೀಗೆ ಅವನು ಇನ್ನೊಬ್ಬರಿಗೆ ಮಾದರಿ ಕೂಡ ಆಗುತ್ತಾನೆ. ಯಾವುದೇ ಗ್ರಂಥ ಬರೀ ಓದಿದರೆ ಅಥವಾ ಅದನ್ನು ಶಬ್ದ ಸಹ ಅರ್ಥ ಮಾಡಿಕೊಂಡು ಜ್ಞಾನ ಸಂಪಾದಿಸಿದರೆ ಸಾಲದು. ಹಾಗೆಯೇ ಪಾಠ, ಪ್ರವಚನ, ಪುರಾಣ ಬರೀ ಆಲಿಸಿದರೆ ಸಾಲದು. ಬದಲಾಗಿ ಆ ತತ್ವಗಳನ್ನು ಜೀವನದಲ್ಲಿ ಸಾಧ್ಯವಾದಷ್ಟು ಅಳವಡಿಸಿಕೊಳ್ಳಬೇಕು. ಅಲ್ಲದೆ ಪಡೆದ ಜ್ಞಾನವನ್ನು ಇತರರಿಗೆ ಉಚಿತ ಹಂಚಬೇಕು. ತಾನು ತನ್ನಲ್ಲಿರುವ ಸಾಮರ್ಥ್ಯವನ್ನು ಗುರುತಿಸಿಕೊಂಡು ತಾಯಿ, ತಂದೆ, ಗುರುಗಳು ಮತ್ತು ಹಿತೈಷಿಗಳು ಹೇಳುವ ಮಾತುಗಳನ್ನು ಲಕ್ಷ್ಯಪೂರ್ವಕ ವ್ಯವಧಾನದಿಂದ ಕೇಳಿಸಿಕೊಳ್ಳುವ ಅಭ್ಯಾಸವಿರಬೇಕು. ಮುಂದೊಂದು ದಿನ ಅವು ಮಾರ್ಗದರ್ಶನದ ಬೆಳಕಾಗಿ ಅರ್ಜುನನಂತೆ ವಿಜಯಶಾಲಿಗಳಾಗಬಹುದೆಂಬ ನಂಬಿಕೆಯಿಂದ ಕರ್ಮವನ್ನು ಮಾಡುತ್ತಲಿದ್ದರೆ ಸಾಮರ್ಥ್ಯದ ಸದುಪಯೋಗ ಸಮಾಜಕ್ಕೆ ತಲುಪುವಂತಾಗುತ್ತದೆ. ನಮಸ್ಕಾರ, ಧನ್ಯವಾದಗಳು.